ಇನ್ನು ಮೂರನೇ ವಿಚಾರ ಏನು ಬಿಜೆಪಿಯಲ್ಲಿ, ರಾಜ್ಯ ಬಿಜೆಪಿಯಲ್ಲಿ ಬೆಳವಣಿಗೆಗಳಾಗ್ತಿದೆ. ಇನ್ನು ರಾಜ್ಯ ಬಿಜೆಪಿಯಿಂದ ಏನು ವಿಜಯೇಂದ್ರ ಇದ್ದಾರೆ, ವಿಜಯೇಂದ್ರ ಬಣದಲ್ಲಿ ಗುರುತಿಸ್ಕೊಂಡಿರೋ ರೇಣುಕಾಚಾರ್ಯ ದೆಹಲಿ ಪ್ರವಾಸ ಹೊರಟಿದ್ದಾರೆ. ಈ ಬಗ್ಗೆ ಒಂದು ಬ್ರೇಕಿಂಗ್ ಇದೆ, ನೋಡ್ತಾ ಬರೋಣ. ಕುತೂಹಲ ಮೂಡಿಸ್ತಿರೋ ಬಿಜೆಪಿ ಬೆಳವಣಿಗೆಗಳು, ರಾಜ್ಯದಲ್ಲಿ ಕುತೂಹಲ ಮೂಡಿಸ್ತಿವೆ ಬಿಜೆಪಿಯ ಬೆಳವಣಿಗೆಗಳು. ರಾಜ್ಯಾಧ್ಯಕ್ಷರ ಫೈಟ್ ನಡುವೆ ರೇಣುಕಾಚಾರ್ಯ ದೆಹಲಿಗಾರಿದ್ದಾರೆ, ದೆಹಲಿ ಪ್ರವಾಸ ಮಾಡ್ತಿದ್ದಾರೆ. ರೇಣುಕಾಚಾರ್ಯ ಟೀಮ್ ಜೊತೆಗೆ ಹೋಗಿದ್ದಾರೆ. ರೇಣುಕಾಚಾರ್ಯ ಒಬ್ಬರೇ ಹೋಗಿಲ್ಲ, ಅವರ ಟೀಮ್ ಜೊತೆ ಹೋಗಿದ್ದಾರೆ. ಕುತೂಹಲ ಮೂಡಿಸಿದ ರೇಣುಕಾಚಾರ್ಯ ದೆಹಲಿ ಪ್ರವಾಸ ಕುತೂಹಲ ಮೂಡಿಸಿದೆ. ಹೈ ನಾಯಕರ ಅಂದ್ರೆ ಹೈಕಮಾಂಡ್ ನಾಯಕರ ಭೇಟಿ ಮಾಡೋ ಚಾನ್ಸಸ್ ಇದೆ ರೇಣುಕಾಚಾರ್ಯ. ವಿಜಯೇಂದ್ರ ಬಣದಲ್ಲಿರೋ ರೇಣುಕಾಚಾರ್ಯ, ವಿಜಯೇಂದ್ರ ಬಣದಲ್ಲೇ ಅಂದ್ರೆ ವಿಜಯೇಂದ್ರ ತೀರಾ ಸಪೋರ್ಟ್ ಮಾಡ್ತಾ ಬಂದಿರೋ ಒಬ್ಬ ನಾಯಕನಲ್ಲಿ ರೇಣುಕಾಚಾರ್ಯನೂ ಒಬ್ರು. ಏನು ಅಂದ್ರೆ ರಾಜ್ಯಾಧ್ಯಕ್ಷರ ಫೈಟ್ ನಡೀತಿದೆ, ರೆಬಲ್ಸ್ ಹಾಗೂ ರೆಬಲ್ಸ್ಗಳ ವಿರುದ್ಧ ಕೆಂಡ ಕಾರಿದ ನಾಯಕರಲ್ಲಿ ಇವ್ರು ರೇಣುಕಾಚಾರ್ಯ ಮೊದಲಿಗೆ ಇರ್ತಾರೆ. ಇನ್ನು ವಿಜಯೇಂದ್ರ ಅಂದ್ಬಿಟ್ರೆ ರೇಣುಕಾಚಾರ್ಯ ಮೊದಲಿಗೆ ಬರ್ತಾರೆ. ಈ ಒಂದು ರೆಬಲ್ಸ್ ವಿಚಾರ, ರೆಬಲ್ಸ್ ಏನೇನು ಮಾಡಿದ್ರು, ರೆಬಲ್ಸ್ ಏನು ಕಾರ್ಯತಂತ್ರ ರೂಪಿಸ್ತಿದ್ರು, ವಿಜಯೇಂದ್ರನನ್ನ ಕೆಳಗೆ ಇಳಿಸ್ಬೇಕು ಅಂತ, ಅದು ಸಾಧ್ಯವಿಲ್ಲ ಅಂತ ವಿಜಯೇಂದ್ರ ಕೊಂಡು ಫೈಟ್ ಮಾಡಿ ಅಂದ್ರೆ ಅಂದ್ರೆ ಏನು ಬಿಜೆಪಿಯ ಒಂದು ಬೆಳವಣಿಗೆಗಳಿದಾವೆ, ಬಿಜೆಪಿಯ ಬೆಳವಣಿಗೆಗಳಲ್ಲಿ ಇವ್ರದ್ದು ಕೂಡ ಅಪಾರವಾದಂತಹ ಕೊಡುಗೆಗಳಿವೆ ವಿಜಯೇಂದ್ರ ಪರವಾಗಿ. ಈ ಒಂದು ವಿಚಾರದ ಬಗ್ಗೆ ಸರ್, ಈ ವಿಚಾರದ ಬಗ್ಗೆ ಏನು ಹೇಳ್ತೀರಾ ಸರ್?
ಏನು ಹೇಳೋದು, ಅವನು ಒಂದು ರೀತಿ ನೀರಸ, ಒಂದು ರೀತಿ ನೀರವ ಮೌನ ಅಂತ ಹೇಳ್ತಾರಲ್ಲ ಅಂಥದ್ದೊಂದು. ಅಲ್ಲ, ಇದು ಆ ಪಕ್ಷವೇ ಅದೊಂದು ರೀತಿ ಸ್ವಯಂಕೃತ ಅಪರಾಧ ಅನ್ನೋ ರೀತಿಲಿ ಮಾಡ್ಕೊಂಡಿದೆ. ಏನು ಅದು ಹೆಂಗೆ ಅನಲೈಸ್ ಮಾಡಬೇಕು ಅನ್ನೋದೇ ಒಂದು ರೀತಿ ಗೊತ್ತಾಗ್ತಿಲ್ಲ.
ಹೌದು,
ಅಂಥ ಒಂದು ದುಸ್ಥಿತಿಗೆ ತಲುಪಿಡಿದೆ BJP.
ನಿಜ ನಿಜ,
ಒಂದು ರೀತಿ ಒಂದು ವಿಷಾದತೆ ಆವರಿಸಿದೆ.
ಹೌದು
ಯಾರು ಏನು ಮಾಡ್ತಾ ಇದ್ದಾರೆ, ಯಾರು ಎಲ್ಲಿಗೆ ಹೋಗ್ತಾ ಇದ್ದಾರೆ, ಏನಾಗ್ತಾ ಇದೆ,
ಹೌದು
ವಿರೋಧ ಪಕ್ಷವಾಗಿ BJP ಹೆಂಗೆ ನಿಲ್ಲಬೇಕಾಗಿತ್ತು. ಈಗ ನೋಡಿ, ರೇಣುಕಾಚಾರ್ಯನ ಕರ್ಸ್ಕೊಂಡಿದ್ದಾರೆ. ಈಗ ಹೈಕಮಾಂಡ್ ಒಂದು ಯೋಚನೆ ಮಾಡ್ತಾಯಿದೆ, ಈ ಅಧ್ಯಕ್ಷರನ್ನ ಆಯ್ಕೆ ಮಾಡೋಕ್ಕಿಂತ ಮುಂಚೆ
ಸರ್. ಇಲ್ಲಿ ಇನ್ನೊಂದು ಒಂದು ಪ್ರಶ್ನೆ ಕಾಡ್ತಿದೆ ನನಗಿಲ್ಲಿ. ಈ ವಿಜಯೇಂದ್ರ ಜೊತೆಗೆ ಇದ್ಕೊಂಡೆ ಇವ್ರು ಏನಾದ್ರು ಹೈಕಮಾಂಡ್ನ ನನ್ನ ರಾಜ್ಯಾಧ್ಯಕ್ಷನ್ ಮಾಡಿ ಅಂತ ಕೇಳಕ್ಕೆ ಏನಾದ್ರು ಹೊರಟೋದ್ರೆ?
why not, ಯಾಕೆ ಆಗ್ಬಾರ್ದು, ನಾನು ಒಂದು ಟವಲ್ ಹಾಕೋಣ ಅಂತ ಯೋಚನೆ ಮಾಡ್ರು.
ಹಾಂ,
ಅಂದರೆ ಇಲ್ಲಿ ನಾಯಕರುಗಳು ಅಂತ ಏನು ಹೇಳ್ತಿದ್ರಲ್ಲ, ಲೀಡರ್ಶಿಪ್ಗಳ ಕ್ವಾಲಿಟಿ ಅಥವಾ ಅವ್ರ ಸಾಮರ್ಥ್ಯ ಕುಸಿದಿರೋ ಹಿನ್ನೆಲೆಯಲ್ಲಿ ಹಾಳೂರಿಗೆ ಉಳಿದವನೇ ಗೌಡ ಅಂತೇಳಿ ಒಂದು ಗಾದೆ ಇದೆ.
ಹೌದು, ನಂದು ಒಂದಿರಲಿ ಟವಲ್ ಹಾಕ್ಬೋಣ ಇದ್ರೆ ಕಚ್ಕೊಂಡ್ರೆ ಕಚ್ಕೊಳ್ಳಿ,
ಹಾಂ, ಟ್ರೈ ಮಾಡಿ, ಯಾಕೆ ಹೇಳೋಕ್ಕಾಗಲ್ಲ, ಲಕ್ ಜಾಕ್ಪಾಟ್ ಹೊಡೆದ್ರು ಹೊಡಿಬೋದು ಅಂತ.
ಜಾಕ್ ಪಾಟ್ ಹೊಡೆದ್ಲಿ.
ಆಮೇಲೆ ಹೈಕಮಾಂಡ್ಗೂ ಕೂಡ ಏನಪ್ಪ ಇದು, ಅದಕ್ಕೆ ಅವ್ರಿಗೀಗ ರಾಜ್ಯಾಧ್ಯಕ್ಷರನ್ನು ಯಾರನ್ನು ಮಾಡಬೇಕು ಅನ್ನೋ ಫೈನಲ್ ಮಾಡೋ ವಿಚಾರಕ್ಕಿಂತ ಈಗೆಲ್ಲ ಈ ಖ್ಯಾತೆ ತೆಗಿತಿದ್ದಾರಲ್ಲ, ಈ ಖ್ಯಾತೆಗಾರನ್ನೆಲ್ಲ ಕರ್ಸ್ಕೊಂಬಿಟ್ಟು ಅವ್ರನ್ನ ಸ್ವಲ್ಪ ಸೈಲೆಂಟ್ ಮಾಡೋಣ ಅಂತ ಅಂದರೆ ಈಗ ಏನು ರೇಣುಕಾಚಾರ್ಯ ಏನು ಸುಮ್ಮನೆ ಇರ್ತಾರಾ?
ಹೌದು, ಹೌದು
ಅವಾಗವಾಗ ಇವರು ಕೂಡ ರೊಚ್ಚಿಗೇಳ್ತಾರೆ.
ಹೌದೌದು. ರೆಬಲ್ಸ್ ವಿರುದ್ಧ ಕೆಂಡ ಕಿಡಿ ಕೆಂಡ ಎಲ್ಲ ಕಾರಿದವರು ರೇಣುಕಾಚಾರ್ಯ ಒಬ್ಬರೇನೆ ಸರ್, ವಿಜಯೇಂದ್ರನ ನೆಕ್ಸ್ಟ್ ಬರೋದಾದ್ರೆ.
ಹಾಗಾಗಿ ಬಹುಶಃ ಹೈಕಮಾಂಡ್ ನಿರ್ಧಾರ ಏನು ಅಂದರೆ, ಯಾರೆಲ್ಲ ಈ ಉಗ್ರ ಹೋರಾಟಗಾರರಿದ್ದಾರಲ್ಲ, ಉಗ್ರ ವಿರೋಧಿಗಳಿದಾರಲ್ಲ, ಅಂದರೆ ಸ್ವಪಕ್ಷದಲ್ಲಿ ಸಿಡಿದೇಳುವಂಥ ಸಿಡಿ ಬಾಂಬ್ಗಳನ್ನೆಲ್ಲ ಕರ್ಸ್ಕೊಂಬಿಟ್ಟು ಅವ್ರನ್ನ ಸ್ವಲ್ಪ ತಣ್ಣಗೆ ಮಾಡೋಣ, ಅವರ ಭಿನ್ನಮತವನ್ನು, ಅವರ ಉಗ್ರ ನೋವನ್ನು ಕೇಳೋಣ ಅಂಥೇಳಿ ಕರ್ಸ್ಕೊಂಡಿರ್ಬೋದು. ಬಹುಶಃ ಆ ಎಲ್ಲ ಪ್ರಯತ್ನಗಳಾದ ನಂತರ ಅವ್ರಿಗೇನಾದ್ರು ಹೇಳಿ, ಸುಮ್ಮನಿರಪ್ಪ, ನಿಮ್ಮ ಕೈ ಮುಗಿತೀವಿ, ಯಾರನ್ನೋ ಒಬ್ರನ್ನ ಮಾಡ್ತೀವಿ, ಈಗ ನಿಮ್ಮನ್ನು ಮಾಡಿದ್ರೆ
ಹ್ಮ್. ಹೌದು. ಅಲ್ಲಿ ಬಿಜೆಪಿಗೆ ಇನ್ನೊಂದು ತಲೆನೋವಿದೆ ಸರ್, ರಾಷ್ಟ್ರೀಯ ಅಧ್ಯಕ್ಷರೇ ಇನ್ನೂ ಆಯ್ಕೆ ಆಗಿಲ್ಲ, ಅದು ಕೂಡ ಎಲ್ಲೋ ತಲೆನೋವಿದೆ ಅವ್ರಿಗೆ. ಅದ್ರ ಮಧ್ಯೆ ಈ karnataka ದ ಹೆವಿ ತಲೆನೋವು ಆಗ್ತಿದೆಯೇನೋ ಅವ್ರಿಗೆ, ಹೈಕಮಾಂಡ್ಗೆ, ಬಿಜೆಪಿ ಹೈಕಮಾಂಡ್ಗೆ.
ಇದು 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 ಏನ ಇದು ಈಗಾದರೆ ಏನಾಗುತ್ತೆ, ಮುಂದಿನ ಚುನಾವಣೆಯಲ್ಲಿ ಬಹಳ ಕಷ್ಟ ಆಗುತ್ತೆ.
ಹೌದು.
ಯಾಕೆಂದರೆ ಒಂದು ಒಳ್ಳೆಯ ಲೀಡರ್ಶಿಪ್ ಕ್ವಾಲಿಟಿ ಅಥವಾ ಒಂದು ಸಂಘಟನೆಯ ಸಾಮರ್ಥ್ಯ ಕುಸಿತು ಅಂದರೆ ಪಕ್ಷಕ್ಕೆ ಅದು ಬಹಳ ಕಷ್ಟ. ಅಂದರೆ ಇವರೇ ರೆಡಿಯಾಗಿಲ್ಲದೆ ಇನ್ನು ಜನಗಳ ಹತ್ರ ಹೋಗಿ ಯಾವ ರೀತಿ
ಅದಲ್ದಲ್ಲೇ ರಾಜ್ಯದಲ್ಲಿ, ನಮ್ಮ ರಾಜ್ಯದಲ್ಲಿ ಏನು karnataka ದಲ್ಲಿ ಕಳೆದ ಬಾರಿ ನಾವು ಆಲ್ರೆಡಿ ಒಂದು ಫೇಸ್ ಅಂದರೆ ಬಿಜೆಪಿ ಅವ್ರು ಫೇಸ್ ಮಾಡಿದ್ದಾರೆ. 6 ತಿಂಗಳಾದ್ರೂ ವಿಪಕ್ಷ ನಾಯಕನ ಆಯ್ಕೆ ಮಾಡ್ಲಕ್ಕಾಗಿರ್ಲಿಲ್ಲ ಅವ್ರ ಕೈಲಿ.
ಅದು ಅದೇ ನಾನು ಹೇಳಿದ್ನಲ್ಲ, ಸ್ವಯಂಕೃತ ಅಪರಾಧ ಅಂತೇಳಿ. ಅಂದರೆ ಆ ಪಕ್ಷದ ನಾಯಕರುಗಳೇ ಅವರೇ ಅವರ ಕಚ್ಚಾಟದಿಂದ ಇಬ್ಬರ ಜಗಳ ಮೂರನವ್ರಿಗೆ ಲಾಭ ಅಂತ ಹೇಳಿ ಒಂದು ಗಾದೆ ಇದೆಯಲ್ಲ, ಇವ್ರ ಜಗಳ ಸಹಜ.
ಹೌದು ಹೌದು.
ಆಬ್ವಿಯಸ್ಲಿ ಏನು ಲೀಡ್ ಮಾಡುವಂಥ ಅಧಿಕಾರದಲ್ಲಿರೋ ಕಾಂಗ್ರೆಸ್ ಪಕ್ಷಕ್ಕೆ.
ಲಾಭ ಯಾರಿಗಾಗ್ಬೋದು ಸರ್?
ಹೌದು, ವಿಪಕ್ಷ ಯಾವಾಗಲೂ ಸ್ಟ್ರಾಂಗ್ ಆಗಿದ್ದಾಗಲೇ ಆಡಳಿತ ಪಕ್ಷಕ್ಕೆ ಒಂದು ನಡುಕ ಇರುತ್ತೆ.
ಹೌದು
ಇವ್ರು ಸ್ಟ್ರಾಂಗ್ ಆಗ್ತಿದ್ದಾರೆ, ನಮ್ಮ ನಮ್ಮ ಹಗರಣಗಳನ್ನು, ನಮ್ಮ ಆಡಳಿತ ವೈಖರಿಯನ್ನು ಎಲ್ಲ ಪ್ರಶ್ನೆ ಮಾಡ್ತಿದ್ದಾರೆ ಅಂದರೆ ನಾವು ಅಧಿಕಾರದಿಂದ ಕೆಳಗಿಳಿಬೋದು, ಜನವಿರೋಧಿ ಆಡಳಿತ ವಿರೋಧಿ ಅಲೆಯನ್ನು ಕ್ರಿಯೇಟ್ ಮಾಡ್ತಿದ್ದಾರೆ ಅನ್ನುವಂಥದ್ದು ಇರುತ್ತೆ.
ಹೌದು
ಇವರೇ ಡೌನ್ ಆದಾಗ ಏನು ಮಾಡ್ತಾವು, ನಾವು ಇನ್ನೊಂದು ರೌಂಡು ಯಾಕೆ ಟ್ರೈ ಮಾಡಬಾರ್ದು ಅನ್ನೋ ಥರದ್ದು ಬಂದ್ಬಿಡುತ್ತೆ.
ಹೌದು.
ಈಗ ನೋಡಬೇಕು, ಬಹುಶಃ BJP ಮತ್ತೆ ಮರುಹುಟ್ಟನ್ನು ಪಡ್ಕೊಂಡು ಈ ಎಲ್ಲ ಭಿನ್ನಮತಗಳನ್ನ ರೆಡಿ ಮಾಡಿಕೊಂಡು ಅದು ಯಾವಾಗ ಬರುತ್ತೋ ನೋಡೋಣ. ನಮಗೂ ಕುತೂಹಲ ಕಾದಿದೆ ಆ ಪ್ರಯತ್ನ ಅಂತ.
ಕಾಂಗ್ರೆಸ್ ನಾಯಕರಿಗೆ ಇನ್ನೊಂದು ಕಡೆ ಏನು ಅಂದರೆ, ಕಾಂಗ್ರೆಸ್ ನಾಯಕರಿಗೆ ಇವರೇ ಒಂದು ದಾರಿ ಮಾಡ್ಕೊಡ್ತಿದಾರ, ಏನಾದರೂ ಒಂದು ಅವ್ಯವಹಾರನೋ ಇಲ್ಲ ಏನಾದ್ರು ಮಾಡ್ಕೊ. ಈಗ ನಾವು ಹೆಂಗೋ ಸೈಲೆಂಟಾಗಿ ಅವ್ರವರು ಏನೋ ಒಂದು ಮಾಡೋಣ, ನಾವು ಮುಂದಕ್ಕೆ ಹೋಗೋಣ ಬಿಡು, ಮುಂದೆ ಹೋಗೋಣ ಬಿಡು, ಅವ್ರು ನೋಡ್ಕೊಳ್ಳೋಣ, ಅವ್ರದ್ರಲ್ಲೇ ಸಾವಿರ ಕಚ್ಚಾಟಗಳು.
ಹಂಗಾಗಲ್ಲ, ವಿಪಕ್ಷಗಳ ಜವಾಬ್ದಾರಿ ಖಂಡಿತ ಇದ್ದೇ ಇರುತ್ತೆ. ವಿಪಕ್ಷಗಳಿಲ್ಲ ಅಂದ ತಕ್ಷಣವೇ ಅದಕ್ಕೆ ಏನು ಒಂದು ಪಕ್ಷನೇ ಬೇಕು ಅಂತಲ್ಲ, ಮೀಡಿಯಾಗಳಿದ್ದಾರೆ. ಅಂದರೆ ಮೀಡಿಯಾ ಆಲ್ಸೋ ವಾಚಿಂಗ್ ಡಾಗ್ಸ್, ನಾವು ಕೂಡ ಕಾವಲು ನಾಯಿಗಳೇ.
ಹೌದು,
ಆದರೆ ಈಗ ಒಂದಷ್ಟು ಮಾಧ್ಯಮಗಳು ಬಿಸ್ಕೆಟ್ ನಾಯಿಗಳಾಗ್ಬಿಟ್ಟವೆ, ಏನು ಮಾಡೋಕ್ಕಾಗಲ್ಲ.
ನಿಜ ನಿಜ.
ಪ್ರಜಾಪ್ರಭುತ್ವದ ಬೂಟ್ ನೆಕ್ಕೋ ನಾಯಿಗಳು ಕೂಡ ಆಗಿದ್ವಿ, ಆಗಬಾರ್ದು.
ಹೌದು ಹೌದು, ಖಂಡಿತ ಸರ್, ಆಗಬಾರ್ದು.
ಆ ರೀತಿ ಮಾಧ್ಯಮಗಳಾಗಿದ್ದಾವೆ, ಅದು ದುರಂತ.
ಹೌದು
ಆದಾಗ್ಯೂ ಒಂದಷ್ಟು ಒಳ್ಳೆಯ ಪ್ರಜ್ಞಾವಂತ ಸರ್ಕಾರವನ್ನು ಪ್ರಶ್ನೆ ಮಾಡುವ, ರಾಜಿಗೆ ಒಳಗಾಗದೆ ಒಂದು ನೈತಿಕ ಶಕ್ತಿಯನ್ನು ಇಟ್ಕೊಂಡು ಪ್ರಶ್ನೆ ಮಾಡುವಂಥ ಒಂದು ಸಾಮರ್ಥ್ಯ ಇರುವಂಥ ಮಾಧ್ಯಮಗಳಿವೆ.
ಹೌದು ಹೌದು,
ಮಾಧ್ಯಮಗಳಷ್ಟೇ ಅಲ್ಲ, ಮತ್ತು ಹೋರಾಟಗಾರರಿದ್ದಾರೆ, ಅವರು ಕೂಡ ವಿರೋಧ ಪಕ್ಷ ಇದ್ದಂಗೆ.
ಖಂಡಿತ, ನಿಜ
ಆಮೇಲೆ ಜನರಿರ್ತಾರೆ. ಅಂದರೆ ವಿರೋಧ ಪಕ್ಷ ಅಂದರೆ ಬರೀ ಅದಕ್ಕೊಂದು ಏನು ಒಂದು ರಾಜಕೀಯ ಪಕ್ಷನೇ ಇರಬೇಕು ಅಂತೇನಲ್ಲ, ಅವುಗಳ ಜವಾಬ್ದಾರಿ ಇರುತ್ತೆ.
ನಿಜ.
ಜನಸಾಮಾನ್ಯರ ಜವಾಬ್ದಾರಿ ಇರುತ್ತೆ, ಹೋರಾಟಗಾರರ ಜವಾಬ್ದಾರಿ ಇರುತ್ತೆ, ಸಾಹಿತಿಗಳ ಜವಾಬ್ದಾರಿ ಇರುತ್ತೆ, ನಮ್ಮಂಥರ ಜವಾಬ್ದಾರಿ ಇರುತ್ತೆ. ಅಂದ್ರೆ ಹಂಗಂದ್ರೆ ಸರ್ಕಾರ ಹಂಗಂತೇಳಿ ಈಸಿಯಾಗಿ ತಗೋ, ಆದರೆ ವಿರೋಧ ಪಕ್ಷ ಒಂದು ಸ್ಟ್ರಾಂಗಾಗಿ ಇರಬೇಕಾಗಿತ್ತು.
ಸ್ಟ್ರಾಂಗ್ ಆಗಿ.
ನೋಡೋಣ, ಮುಂದಿನ ದಿನಗಳಲ್ಲಿ ಅದು ಕೂಡ ಗಟ್ಟಿಯಾಗಿ ನಿಲ್ಲಬಹುದು.
ಆಲ್ ರೈಟ್ ಸರ್, ನೋಡ್ತಾ ಹೋಗೋಣ. Thank you sir ಇಷ್ಟೊತ್ತು ನಮ್ಮ ಜೊತೆ ಮಾತನಾಡಿದ್ದಕ್ಕೆ. ಎಸ್, ವಿಪಕ್ಷ ಏನಿದೆ ಸ್ಟ್ರಾಂಗ್ ಆಗಿ ನಿಂತ್ಕೊಳ್ಳಿ. ಇನ್ನು ಅವರ ಒಳಗಿನ ಕಚ್ಚಾಟಗಳನ್ನ ಮೊದಲು ಕ್ಲಿಯರ್ ಮಾಡಿಕೊಂಡು ಒಂದು ಒಳ್ಳೆ ವಿಪಕ್ಷ ಸ್ಥಾನವನ್ನು, ಒಳ್ಳೆ ವಿಪಕ್ಷ ನಾಯಕನಾಗಿ ಆರ್ ಅಶೋಕ್ ಅವ್ರು ಮೂಡಲಿ. ಮತ್ತು ಈಗೇನು ರಾಜ್ಯಾಧ್ಯಕ್ಷ ಕಿತ್ತಾಟ ನಡೀತಿದೆ, ರಾಜ್ಯಾಧ್ಯಕ್ಷ ಪಟಕ ಕಿತ್ತಾಟ ನಡೀತಿದೆ, ಈ ಒಂದು ಕಿತ್ತಾಟ ಇಲ್ಲಿಗೆ ಮುಕ್ತಾಯವಾಗಿ ಇನ್ನು ಕಾಂಗ್ರೆಸ್ ವಿರುದ್ಧ, ಅಂದರೆ ಕಾಂಗ್ರೆಸ್ಸಲ್ಲಿ ಏನೆಲ್ಲ ನಡೀತಿದೆ ಅದ್ರ ವಿರುದ್ಧವಾಗಿ ಹೋರಾಡಲಿ, ಅಥವಾ ಏನೊಂದು ಪಕ್ಷದ ನಿಲುವಿದಾವೆ ಅದನ್ನ ಜವಾಬ್ದಾರಿ ಇದ್ದಾವೆ ಅದನ್ನು ಕರೆಕ್ಟಾಗಿ ನಡೆಸ್ಕೊಂಡು ಮುಂದೆ ಹೋಗಲಿ ಅಂತ ಈ ಮೂಲಕ ಹೇಳ್ತೀನಿ. ಆಲ್ರೈಟ್, ಇನ್ನು ಈ ನಾಳೆ ಕೂಡ ಇನ್ನೂ ಇದೇ ರೀತಿಯಾದಂತಹ ಮೂರು ವಿಚಾರಗಳನ್ನ ನಿಮ್ಮ ಮುಂದೆ ಚರ್ಚೆ ಮಾಡಲಿಕ್ಕೆ ಬರ್ತೀವಿ. ಅಲ್ಲಿವರೆಗೂ ಕೀಪ್ ವಾಚಿಂಗ್ ಜನಶ್ರೀ ನ್ಯೂಸ್, ಇದು ಜನರ ಧ್ವನಿ.